ನಾನು 2 ಮೂಟೆ ಪುಸ್ತಕ ಎತ್ಕೋದಾಗ ಆ ಸರ್ಕಲ್ ಹಿಡ್ಕೊಂತ ನೋಡಿ ಇಲ್ಲಿ ಹುಚ್ಚು ಮುಂಡೆ ನೋಡಿ ಇಲ್ಲಿ ಯಾವೇನೋ ಪುಸ್ತಕ ಹಳೆ ಪುಸ್ತಕ ಎತ್ಕೊಯ್ತಾರೆ ಅನ್ನೋರು. ಆದರೆ ನನಗೆ ಗೊತ್ತಿತ್ತು, ಜ್ಞಾನಕ್ಕೆ ಯಾವತ್ತೂ ಬೆಲೆ ಇದೆ, ಜ್ಞಾನಕ್ಕೆ ಯಾವುದು ಕೊನೆ ಇಲ್ಲ, ಇದನ್ನೇನೇ ಮಾಡಬೇಕು ಅಂತ ನಾನು ಅದನ್ನು ನಿಲ್ಲಿಸಲೇ ಇಲ್ಲ ಸರ್. ನನ್ನ 22ನೇ ವಯಸ್ಸಿಗೆ ನಾನು ಶುರು ಮಾಡಿದೆ. ಈಗ ನಾನು ಅದಕ್ಕಾಗಿ ನಾನು ಮೈಸೂರಲ್ಲಿರೋ ಸೈಟು ಇವತ್ತು ಸಂಕ್ರಾಂತಿ ಸರ್ಕಲಲ್ಲಿ 60-40 ಆಶಾ ಮಂದಿರದ್ದು ಅದೆಲ್ಲ ಮಾರಾಕ್ತೆ. ಒಂದು LIC agency ತಗೊಂಡು ಅಲ್ಲಿ ಬಂದಂಥ ಲಕ್ಷಾಂತರ ರೂಪಾಯಿ ನಾನು ಸ್ಟೇಟಲ್ಲೇ ಒಂದು 3ನೇ 4ನೇ ಸ್ಥಾನದಲ್ಲಿದ್ದೆ. ಆ ದುಡ್ಡನ್ನೆಲ್ಲ ಇದಕ್ಕಾಕ್ತೆ. ನನ್ನ ಸ್ಯಾಲ್ರಿ ತೊಗೊಂಡದ್ರಲ್ಲಿ 80 ಭಾಗ, 70ರಿಂದ 80 ಭಾಗ ನಾನು 33 ವರ್ಷ ಸ್ಯಾಲ್ರಿ ಹಣ ಎಲ್ಲ ಇದಕ್ಕೆ ಹಾಕಿ ಮಾಡ್ಕೊಬಂದಿದ್ದೀನಿ. ಆಮೇಲೆ ಯಾವುದೇ ಪ್ರತಿಫಲನೂ ನಾನು ನಿರೀಕ್ಷೆ ಮಾಡ್ದೇನೆ, ಜೊತೆಗೆ ಯಾವುದೇ ಪ್ರಶಸ್ತಿ ಹಿಂದೆನೂ ಹೋಗ್ದೇನೆ ನಾನು ಮಾಡಿದ್ದೇನೆ. ಆದರೆ ಕೇಂದ್ರ ಸರ್ಕಾರ ನನ್ನನ್ನು ಗುರುತಿಸಿ ನನಗೊಂದು ಪ್ರಶಸ್ತಿ ಕೊಟ್ಟಾಗ ಸಹಜವಾಗಿ ನಾನು ಮನುಷ್ಯ ಅಲ್ವೇ, ಭಾಳ ಸಂತೋಷ ಪಡ್ತೀನಿ. ಈ ಸಂದರ್ಭದಲ್ಲಿ ನಿಜವಾಗ್ಲೂ ಕೇಂದ್ರ ಸರ್ಕಾರಕ್ಕೆ, ನಮ್ಮ ಯಾವುದೇ ಮೋದಿ ಸಾಹೇಬರಿಗೆ ಅವರಿಗೆಲ್ಲ ಧನ್ಯವಾದ ಅರ್ಪಿಸ್ತೀನಿ ಸರ್. ನನ್ನನ್ನು ಗುರುತಿಸಲ್ಲ ಅನ್ನೋದೊಂದು ಖುಷಿ ಆಯಿತು ಸರ್. ಯಾಕೆಂದರೆ ಇದು ನಂದು ವಿಶೇಷವಾದಂಥ ಗ್ರಂಥಾಲಯ ಸರ್, ಅದನ್ನು ಹೇಳ್ತೀನಿ. ಯಾಕೆಂದರೆ ಇಲ್ಲಿ ಎಲ್ಲ ಪುಸ್ತಕಗಳು ಇದೆ, ಎಲ್ಲ ಭಾಷಾ ಪುಸ್ತಕಗಳಿದೆ. ಕನ್ನಡ, ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು, ಮರಾಠಿ, ಬಂಗಾಳಿ, ರಷ್ಯನ್ ಭಾಷೆ, ಚೀನಿ ಭಾಷೆ, ಕೊರಿಯಾ ಭಾಷೆ, ಎಲ್ಲ ಭಾಷಾ ಪುಸ್ತಕಗಳಿವೆ. ಆದರೆ ಸ್ವಲ್ಪ ಸ್ವಲ್ಪ ಇವೆ. ಆದರೆ ಇಂಗ್ಲೀಷು, ಕನ್ನಡ ಜಾಸ್ತಿ ಅತ್ಯಂತ ಹೆಚ್ಚು ಪುಸ್ತಕಗಳಿವೆ. ಇಲ್ಲಿ ನೋಬೆಲ್ ಪ್ರಶಸ್ತಿ ಪುಸ್ತಕನೂ ಇದೆ, ರಂಗೋಲಿ ಪುಸ್ತಕನೂ 100 ಪುಸ್ತಕ ಇದೆ. ನೋಬೆಲ್ ಪ್ರಶಸ್ತಿ ಪುಸ್ತಕಗಳಲ್ಲಿ ನೋಬೆಲ್ ಪ್ರಶಸ್ತಿ ಪಡೆದವರು ಎಲ್ಲರ ಸಮಗ್ರ ಕೃತಿಗಳಿವೆ. ನೀವೀಗ ಅಲ್ಲೇ ನೋಡಿದ್ದೀರಿ, ನೋಡ್ತಾ ಇದ್ದೀರಿ. ಹಾಗಾಗಿ ನಾನು ಇದನ್ನು ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಓದೋ ಹವ್ಯಾಸ ಕಲಿಸ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡೇ ನಾನು ಈ ಕೆಲಸ ಮಾಡಿದೆ ಸರ್. ನನಗೆ ಇದೆಲ್ಲ ಇದನ್ನು ಸರ್ಕಾರ ಗುರುತಿಸೋದ್ರಿಂದ ಏನಾಯಿತು, ನನ್ನ ಜವಾಬ್ದಾರಿ ಜಾಸ್ತಿ ಆಯಿತು. ಆದರೆ ಇನ್ನೂ ಓದುಗರು ಈ ಕಡೆಗೆ ಮುಖ ಮಾಡೋಕ್ಕೆ ಒಂದು ಅನುಕೂಲ ಆಯಿತು ಅಷ್ಟೇ ಸರ್, ಇನ್ನೇನಿಲ್ಲ. ಲೈಬ್ರರಿಯಲ್ಲಿ ಇರ್ತಿರಲಿಲ್ಲ, ಇದ್ದರೂ ಒಂದು 10-15 ಪುಸ್ತಕಗಳು ಇರ್ತಿದ್ದವು. ಪಾಂಡವಪುರ ಬಂದೆ, ಅಲ್ಲಿ ನಾನು ಡಿಗ್ರಿ ಓದುವಾಗ ನನಗೆ ಪುಸ್ತಕಗಳೇ ಸಿಗ್ತಿರಲಿಲ್ಲ ಅಲ್ಲುವೆ. ಪಾಂಡವಪುರ ರೈಲ್ವೆ ಸ್ಟೇಷನ್ನಿಂದ ಮೈಸೂರಿಗೆ ರೈಲ್ವೆ ಹಳಿ ಮೇಲೆ ನಡ್ಕೊಂಡೋಗಿ ಸಿಟಿ ಲೈಬ್ರರಿ ಗಂಗೋತ್ರಿಗೆ ಹೋಗಿ ಓದ್ಕೊಬರೋದು ಸರ್. ನಾನು 1976 ಮಾಸ್ಟರ್ ಡಿಗ್ರಿ ಮಾಡಿದ್ದೆ, ಲಿಟ್ರೇಚರ್ ಮಾಸ್ಟರ್ ಡಿಗ್ರಿ. ಅದೇ ನನಗೆ ಬ್ಯಾಕಪ್ ಇಲ್ದೇ ಹೋಗಿ ಒಂದು ಫ್ಯಾಕ್ಟ್ರಿಗೆ ಸೇರಬೇಕಾಗಿ ಬಂತು. ಅಲ್ಲೂ ನಿಷ್ಠೆಯಿಂದ ಕೆಲಸ ಮಾಡಿ ಆ ಸಂದರ್ಭದಲ್ಲೇ ಇವನ್ನೆಲ್ಲ ಸಂಗ್ರಹಿಸಿದೆ ಸರ್. ನನಗೆ ಉದ್ದೇಶ ಒಂದೇ ಒಂದಿತ್ತು, ಜಗತ್ತಿನ ಏನೇನು ಜ್ಞಾನ ಇದೆ ಅದೆಲ್ಲ ಒಂದೇ ಸೂರಡಿಲಿ ಅದು ನಮ್ಮ ಮಕ್ಕಳು ನಮ್ಮ ಈ ಪೀಳಿಗೆಗೆ ಸಿಗಬೇಕು ಅನ್ನೋದೊಂದು ಆಸೆ ಇತ್ತು ಸರ್. ಇಲ್ಲಿ ಜಗತ್ತಲ್ಲಿ ಎಲ್ಲೂ ಇಲ್ಲ ಇಷ್ಟು ಪುಸ್ತಕ ಇರೋ ಜಾಗಕ್ಕೆ ಮೆಂಬರ್ಶಿಪ್ ಇಲ್ಲ, ಎಂಟ್ರೆನ್ಸ್ ಫೀಸ್ ಇಲ್ಲ, ಏನೂ ಇಲ್ಲ. ಅವರು ಓದಲಿಕ್ಕೆ ನಾನೇ ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದೀನಿ, ಎಷ್ಟೋ ಜನಕ್ಕೆ ಎನ್ಕರೇಜ್ ಮಾಡಿದ್ದೀನಿ, ನೀವೇನಾದರೂ ಅದು ಬೇಡ ಇಲ್ಲಿ ಬಂದು ಓದಿ ಅಂತ. ನೀವು ಮೇಲ್ಗಡೆ ಓದಿದ್ದೀವಿ ನೋಡಿರ್ಬೋದು, ಹೋಗಿದ್ದೀರಿ ಸರ್ ಮೇಲ್ಗಡೆ?
ಹೌದು.
ಮೇಲ್ಗಡೆ ನೋಡಿ ಓದಿಕ್ಕೆ ನಾನು ವ್ಯವಸ್ಥೆ ಮಾಡಿದ್ದೀನಿ, ಎಲ್ಲ ಇದು ಮಾಡಿದ್ದೀನಿ. ನನ್ನ ಕೈಲಿ ಎಷ್ಟಿದಾಯ್ತು ಅಲ್ಲಿ ನೋಡಿ. ಇಷ್ಟು ದೊಡ್ಡ ಲೈಬ್ರರಿ ಒಬ್ಬ ಅಟೆಂಡ್ ಇಲ್ಲ, ಎಲ್ಲನೂ ನಾನೇ ಮಾಡ್ಕೊಂಡು ಹೋಗ್ತೀನಿ, ನಮ್ಮ ಮನೆಯವರೇ ಮಾಡ್ಕೊಂಡು ಹೋಗ್ತಾರೆ. ಹೀಗಾಗಿ ನನಗೆ ಖುಷಿ ಆಯಿತು ಸರ್, ಇಷ್ಟು ಮಾಡಿದ್ರೆ ಇದಾಗಿದೆಯಲ್ಲ ಅಂತ.
ನೀವು ಇಷ್ಟೆಲ್ಲ ಮಾಡ್ತಾ ಇದ್ರಿ ಸರ್, ಸರ್ಕಾರ ಯಾವುದೇ ಸ್ಪಂದನೆ ಇರಲಿಲ್ಲ ಸರ್ ಇಷ್ಟು?
ಸರ್, ನಾವು ಸರ್ಕಾರ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಆದರೆ ಇಷ್ಟು ಗಾತ್ರದ ಗ್ರಂಥಾಲಯಕ್ಕೆ ಅಷ್ಟು ಸಹಾಯ ಕೊಡಲಿಲ್ಲ. ಈಗ ಕುಮಾರಸ್ವಾಮಿಯರಿದ್ದಾಗ ಅವ್ರನ್ನ ಅನ್ಕೋಬೇಕು, ಪುಟ್ಟರಾಜ ಕುಮಾರಸ್ವಾಮಿಯರಿದ್ದಂಥ ಕಾಲದಲ್ಲಿ ಈ ಗ್ರಂಥಾಲಯ ಕಟ್ಟಲಿಕ್ಕೆ 1 ಕೋಟಿ ರೂಪಾಯಿನ ನೇರವಾಗಿ ಕೊಟ್ಟರು ಸರ್, ಕಟ್ಟಪ್ಪ ಒಳ್ಳೇದಾಗಲಿ ಅಂತ. ಅದನ್ನೆಲ್ಲ ನಾವು ಇದು ಮಾಡಬೇಕು. ಆದರೆ ಇಲ್ಲಿ ಬೇಕಾಗಿರೋದು ಏನಂದ್ರೆ ಒಂದು 100 ಕೋಟಿ ಬೇಕು, ಒಂದು 10 ಎಕರೆ ಭೂಮಿ ಬೇಕು. ಏನು ನಳಂದ ವಿಶ್ವವಿದ್ಯಾನಿಲಯ ಅಂತಿತ್ತು 6ನೇ ಶತಮಾನದಲ್ಲಿ, ಅದರ ಗಾತ್ರ ಅಲ್ಲದಿದ್ರು ಅದರ ಪ್ರತಿರೂಪ ಮಾಡೋಕ್ಕೆ ತಂದಿದೆ. ಎಲ್ಲವೂ ಇದೆ ಇಲ್ಲಿ, ಇಂಥದ್ದಂತಿಲ್ಲ. ಆಗ ಆಗಬೇಕಾದ್ರೆ ಆ ಗಾತ್ರದಲ್ಲಿ ಸರ್ಕಾರ ಸ್ಪಂದಿಸಬೇಕು. ಸರ್ಕಾರ ನಾನು ಕೇಳಿದಾಗ ಒಂದಷ್ಟು ಅಮೌಂಟ್ ಕೊಟ್ಟಾಗ ಏನೂ ಆಗಲ್ಲ.
MANDYA ಜಿಲ್ಲೆಯ ಪಾಂಡವಪುರ ತಾಲೂಕಿನ ಚಿನಕುರಳಿ ಗ್ರಾಮದ ರೈತ ಕುಟುಂಬದಲ್ಲಿ ಜನಿಸಿದಂಥ ಅಂಕೇಗೌಡರು ತದನಂತರ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆ ನೌಕರರಾಗಿ ತಮ್ಮ ಬದುಕನ್ನೇ ಮುಡುಪಿಟ್ಟು ಇವತ್ತು ಒಂದು ಪುಸ್ತಕ ಭಂಡಾರವನ್ನು ತೆರೆದಿದ್ದಾರೆ. ಅವರಿಗೆ ರಾಜ್ಯ ಸರ್ಕಾರದ ಹಲವಾರು ಪ್ರಶಸ್ತಿಗಳು, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗಳು ಸೇರಿದಾಗೆ ಹಲವಾರು ಪ್ರಶಸ್ತಿಗಳು ಲಭಿಸಿವೆ. ಆದರೆ ಈ ದಿನ ರಾಜ್ಯ ಸರ್ಕಾರದ ಶಿಫಾರಸಿನ ಮೇರೆಗೆ ಕೇಂದ್ರ ಸರ್ಕಾರ ಕೊಡಮಾಡುವ ಪದ್ಮಶ್ರೀ ಪ್ರಶಸ್ತಿ ಲಭಿಸಿರುವುದು ಈ ನನ್ನ ಗ್ರಾಮದ ಚಿನಕುರಳಿಗೆ, ತಾಲೂಕಿಗೆ, ಮಂಡ್ಯಕ್ಕೆ ಹಾಗೂ ರಾಜ್ಯಕ್ಕೆ ಒಂದು ಕೊಡುಗೆಯಾಗಿದೆ. ಇಂಥ ಒಂದು ರೈತ ಕುಟುಂಬದ ರೈತನ ಮಗನಿಗೆ ಈ ಒಂದು ಪ್ರಶಸ್ತಿ ಲಭಿಸಿರುವುದು ತುಂಬು ಹೃದಯದ ಸಂತೋಷದಿಂದ ನಾನು ನನ್ನ ಗ್ರಾಮದ ಪರವಾಗಿ ಅಂಕೇಗೌಡರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ, ಏಕೆಂದರೆ 15 ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳನ್ನು ಇವರು ಖರೀದಿ ಮಾಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ಇವರ ದುಡಿಮೆಯನ್ನು ಇವತ್ತು ಪುಸ್ತಕಕ್ಕೋಸ್ಕರನೇ ಮುಡುಪಾಗಿಟ್ಟಿದ್ದಾರೆ ಹೊರತು ತಮ್ಮ ಸ್ವಇಚ್ಛೆಗಾಗಿ ಏನನ್ನೂ ಅಪೇಕ್ಷೆಯನ್ನು ಪಟ್ಟಿಲ್ಲ. ಯಾವುದೇ ಸರ್ಕಾರ ಆಗಲಿ, ರಾಜಕಾರಣಿಗಳ ಹತ್ತಿರ ಆಗಲಿ, ಇವರು ನನಗೆ ಯಾವುದಾದ್ರು ಸವಲತ್ತು ಬೇಕು, ನನಗೆ ಕಲ್ಪಿಸ್ಕೊಡಿ ಅಂತೇಳಿ, ಪುಸ್ತಕ ತಗೋಬೇಕು, ಹಣ ಕೊಡಿ ಅಂತೇಳಿ ಯಾರಲ್ಲೂ ಕೈ ಚಾಚಿಲ್ಲ. ತನ್ನ ದುಡಿಮೆಯಿಂದ ಪಡೆದಂಥ ಹಣವನ್ನು ಈ ದಿನ ಒಂದು ಜ್ಞಾನ ಭಂಡಾರವಾಗಿ ಸಾರ್ವಜನಿಕರು ಇದನ್ನು ಉಪಯೋಗಿಸ್ಕೊಂಡು ತಮ್ಮ ಬದುಕಿನಲ್ಲಿ ಬೇಕಾದ ಅವಶ್ಯಕತೆ ಪುಸ್ತಕಗಳನ್ನು ತೆರೆದು ಜ್ಞಾನಾರ್ಜನೆ ಮಾಡಿಕೊಳ್ಳಿ ಅಂತೇಳಿ ಅಂಕೇಗೌಡರು ಈ ಒಂದು ಪ್ರಯತ್ನದಲ್ಲಿ ಸಫಲರಾಗಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಲಭಿಸಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈಗ ಅಂಕೇಗೌಡರ ಬಗ್ಗೆ ತಮ್ಮ ಅವರ ನಿಮ್ಮ ಅವರ ಒಡನಾಟ ಯಾವ ರೀತಿ?
ಅಂಕೇಗೌಡರು ಮೂಲತಃ ನನ್ನ ಗ್ರಾಮದವರು. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅಣ್ಣ ತಮ್ಮ ಇರುತ್ತೆ, ಹಾಗೆ ನನಗೆ ದೊಡ್ಡಪ್ಪನ ಮಗನಾಗಬೇಕು. ನಾನು ಅವರ ನನ್ನ ಬಾಲ್ಯದಿಂದ, ನನಗಿಂತ ಹಿರಿಯವರು ನಮ್ಮಣ್ಣ, ನನ್ನ ಬಾಲ್ಯದಿಂದ ನೋಡಿದ್ದೀನಿ. ಅವರು ಏನು PSSK ಕಾರ್ಖಾನೆಯ ನೌಕರರಾದರು, ತನ್ನ ಕುಟುಂಬದ ಬಗ್ಗೆ ಗಮನನೇ ಹರಿಸಲಿಲ್ಲ ಅವರು. ಅವರ ಸಂಪಾದನೆಯನ್ನು ಪುಸ್ತಕ ಖರೀದಿ ಮಾಡುವುದು ಇದಕ್ಕೋಸ್ಕರೇ ಮೀಸಲಿಟ್ಟರು. ಇವತ್ತು ಆ ಕುಟುಂಬ ನೋಡಿದರೆ ನಮಗೆ ಎಲ್ಲೋ ಒಂದು ಕಡೆ ಅಯ್ಯೋ ಅನಿಸುತ್ತೆ. ಯಾಕೆಂದರೆ ಅವ್ರಿಗೆ ಕುಟುಂಬ, ತನ್ನ ಮನೆ, ತಂದೆ ತಾಯಿ, ಆಸ್ತಿ ಎಲ್ಲಕ್ಕಿಂತ ಹೆಚ್ಚಾಗಿ ಪುಸ್ತಕವನ್ನು ಖರೀದಿ ಮಾಡೋದ್ರಲ್ಲೇ ಅವ್ರ ಜೀವನವನ್ನು ಕಳೆದುಬಿಟ್ರು. ಅದರಿಂದ ಅವರು ಮಾಡಿದಂಥ ಈ ಘನಕಾರ್ಯ ಇಡೀ ರಾಜ್ಯದಲ್ಲಿ, ಇಡೀ ಜಿಲ್ಲೆಯಲ್ಲಿ ಯಾರೂ ಮಾಡೋಕ್ಕಾಗಿಲ್ಲ. ಪ್ರಸ್ತುತ ದಿನಗಳಲ್ಲಿ ಇವತ್ತು ಯಾವ್ದಾದ್ರು ಹಣ ಅವ್ರ ಕೈ ಸಿಕ್ಕಿದ್ರೆ ಅವರು ಮೊದಲು ಹೋಗೋದು ಪುಸ್ತಕ ಖರೀದಿಗೆ. ಆದರೆ ಬೇರೆಯವರಾದರೆ ಏನೆಲ್ಲ ಖರೀದಿ ಮಾಡಬೇಕು, ನಮ್ಮ ಲೈಫನ್ನ ಹೇಗೋ ಎಂಜಾಯ್ ಮಾಡಬೇಕು ಅಂತಾರೆ. ಇವತ್ತು ಅಂಕೇಗೌಡರು ಸರಳವಾಗಿ ಒಬ್ಬ ಬಡ ರೈತನ ಮಗನ ರೀತಿಯೇ ಕಾಲ ಕಳೀತಾ ಇದ್ದಾರೆ. ಅದರಿಂದ ಅವ್ರಿಗಿನ್ನೂ ಹೆಚ್ಚಿನ ಪ್ರಶಸ್ತಿಗಳು ಲಭಿಸಲಿ. ಇವತ್ತು ಅವರು ನನ್ನ ಜಿಲ್ಲೆಗೆ ಒಂದು ಗೌರವವನ್ನು ತಂದಿದ್ದಾರೆ. ಅದಕ್ಕೆ ನಾವು ಚಿನ್ನಕುರಳೆ ಗ್ರಾಮದ ಪರವಾಗಿ ಚಿರಋಣಿಯಾಗಿದ್ದೇವೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.